ಪಿರಮಿಡ್ ಹೀಲಿಂಗ್ ಬಂದು ತುಂಬ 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 ರೇಖೆಯಲ್ಲೇ ಒಂದು ಅದ್ಭುತವಾಗಿರುವಂತಹ ಒಂದು ಟೆಕ್ನಿಕ್ ಅದು. ಹೇಳಿದ್ನಲ್ಲ, ಸಾವಿಂದ ಆಚೆ ಕರ್ಕೊಂಡ್ಬರ್ತೀವಿ ಅಂತ ಹೇಳ್ತಾ ಇಲ್ಲ, ಆ ಸಾವನ್ನು ಸ್ವಲ್ಪ ದಿನಗಳ ಮಟ್ಟಿಗೆ, ಸ್ವಲ್ಪ ವರ್ಷಗಳ ಮಟ್ಟಿಗೆ ಪೋಸ್ಟ್ ಪೋನನ್ನು ಮಾಡ್ತಾ ಇರ್ತೀವಿ. ರೇಖೆಗೆಲ್ಲ ಅಷ್ಟೇ, ನಾವು ಏನಂತ ಸಂಕಲ್ಪವನ್ನು ಕೊಡ್ತೀವೋ ಅದರ ಪರವಾಗಿ ಅದು ಯೂಸ್ ಆಗ್ತಾ ಇರುತ್ತೆ.
ಸ್ವಯಂ ಸಂವಹನದಿಂದ ಆಗುವ ಲಾಭ ಏನು?
ಎಷ್ಟೋ ಜನಕ್ಕೆ ಪಿಗ್ಮೆಂಟೇಷನ್ ಇರುತ್ತೆ, ಏನೇನೋ ಟ್ರೀಟ್ಮೆಂಟ್ ತಗೊತಾ ಇರ್ತಾರೆ. ನೀವು ಸೆಲ್ಫ್ ಹಿಪ್ನೋಟೈಸ್ ಮಾಡ್ಕೊಳ್ಳಿ, 15 ದಿನದಲ್ಲಿ ಬೇಕಾದಷ್ಟು ಚೇಂಜಸ್ ಕಾಣುತ್ತೆ.
ಈ ಪಿರಮಿಡ್ ಹೀಲಿಂಗ್ ಅಂತ ಒಂದು ಹೇಳ್ತಾ ಇದ್ದೀರಿ ನೀವು, ಅದೇನದು?
ಪಿರಮಿಡ್ ಹೀಲಿಂಗ್ ಇದು ಸಹ reiki 3ಯಲ್ಲಿ ಬರುವಂಥದ್ದು. ಪಿರಮಿಡ್ ಹೀಲಿಂಗ್ ಬಂದು ತುಂಬ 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 ರೇಖೆಯಲ್ಲೇ ಒಂದು ಅದ್ಭುತವಾಗಿರುವಂತಹ ಒಂದು ಟೆಕ್ನಿಕ್ ಅದು. ಯಾಕೆ ಅಂದರೆ ಒಂದು ಮನುಷ್ಯ 24 ಅವರ್ಗೊಂದ್ಸಲಿ ಪಿರಮಿಡ್ ಹೀಲಿಂಗನ್ನು ನೀವು ಮಾಡಿಕೊಂಡಾಗ 24 ಅವರ್ ಅದು ಎನರ್ಜಿ ಏನು ಮಾಡ್ತಾ ಇರತ್ತೆ, ನಿಮ್ಮನ್ನು ಸೇಫ್ ಆಗೋದು ಇಡ್ತಾ ಇರತ್ತೆ.
ನಮ್ಮಲ್ಲಿ
ಜೊತೆಗೆ ಕಾಯಿಲೆ ಇರೋರ ಸಂಕಲ್ಪವನ್ನು ಕೊಟ್ಟು ಕಾಯಿಲೆಗೆ ಅಂತ ನಾವು ಒಂದು ವ್ಯಕ್ತಿಯನ್ನು ಪಿರಮಿಡ್ ಹೀಲಿಂಗನ್ನು ಮಾಡಿದಾಗ 24 ಅವರ್ಸ್ ಅವ್ರ ಕಾಯಿಲೆಯನ್ನು ಹೀರ್ಕೊಳ್ತಾ ಇರುತ್ತೆ. ಆ ಭಾಗಕ್ಕೆ ಒಂದು reiki ಶಕ್ತಿನ 24 ಅವರ್ಸು ಕೊಡ್ತಾ ಇರುತ್ತೆ. ಇಡೀ ಒಂದು ಮನೆಯನ್ನು ಪಿರಮಿಡ್ ಹೀಲಿಂಗ್ ಮಾಡಿದಾಗ 24 ಅವರ್ಸ್ ಆ ಮನೆಯಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿಗಳನ್ನು ಹೀರ್ಕೊಂಡು ಇಡೀ ಮನೆಗೆ 24 ಅವರ್ಸ್ ಪಾಸಿಟಿವ್ ಎನರ್ಜಿಯನ್ನು ಕೊಡ್ತಾ ಇರುತ್ತೆ. ಲೈಫಲ್ಲಿ ಮತ್ತು ಯಾವುದೇ ನೆಗೆಟಿವ್ ಎನರ್ಜಿ ಬಂದರೂ ಸಹ ಅದು ವಾಪಸ್ ಹೋಗುತ್ತೆ ಹೊರತು ನಮಗೆ ಬಂದು ಅದು ಸೇರೋದಿಲ್ಲ. ಮನೆಗೆ ಪಿರಮಿಡ್ ಹೀಲಿಂಗನ್ನು ಮಾಡಿದಾಗ ಮನೆಗೆ ಬಂದು ಸೇರೋದಿಲ್ಲ. ಇಲ್ಲ ಮಕ್ಕಳು ಅವ್ರಿಗೇನೋ ಕಾಯಿಲೆ ಇರುತ್ತೆ, ಆ ಕಾಯಿಲೆಗೆ ಅಂತ ಮಕ್ಕಳನ್ನು ಪಿರಮಿಡ್ ಹೀಲಿಂಗ್ ಮಾಡಿದಾಗ 24 ಅವರ್ಸ್ ಆ ಕಾಯಿಲೆಯನ್ನು ಹೀರ್ಕೊಳ್ತಾ ಇರುತ್ತೆ. ಜೊತೆಗೆ 24 ಅವರ್ಸಾಗೆ reiki ಶಕ್ತಿಯನ್ನು 24 ಅವರ್ಸು ಬಾಡಿಯಲ್ಲಿ ಸ್ಟೇ ಮಾಡೋ ಥರ ಅದು ಮಾಡ್ತಾ ಇರುತ್ತೆ.
ಯಾವ್ಯಾವ ಸಂದರ್ಭದಲ್ಲಿ ಇದನ್ನು ಬಳಸ್ಬೋದು?
ಎಲ್ಲ ಸಂದರ್ಭದಲ್ಲೂ ಸಹ ನಾವು ಮಾಡ್ಬೋದು. ಈಗ ಯಾವುದೋ ಒಂದು ಪೇಷಂಟು ಅಡ್ಮಿಟ್ ಆಗಿದ್ದಾನೆ, ಸಾಯುವಂತಹ ಸ್ಟೇಜ್ಗೆ ಹೋಗ್ತಾ ಇದ್ದಾನೆ ಅಥವಾ ICUಲ್ಲಿದ್ದಾನೆ ಅನ್ನೋ ಟೈಮಲ್ಲಿ ನಾವು ಪಿರಮಿಡ್ ಹೀಲಿಂಗನ್ನು ಮಾಡಿದಾಗ ಆ ಸಾವು ಅನ್ನೋದು ಆದಷ್ಟು ಪಿರಮಿಡ್ ದಾಟಿ ಒಳಗಡೆ ಹೋಗದೇ ಇರಲಿ ಅಂತ ಹೇಳ್ಬಿಟ್ಟು ನಾವು ಅದನ್ನು ಭದ್ರಪಡಿಸೋದ್ರ ಜೊತೆಗೆ 24 ಅವರ್ಸ್ ಅದು ಏನೇನು ಕಾಯಿಲೆ ಇದೆಯೋ ಅದನ್ನೆಲ್ಲ ಹೇಳಿ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಕಾಯಿಲೆಯನ್ನು ಹೀರ್ಕೊಳ್ತಾ ಇದೆ.
ಆ ಕಾಯಿಲೆಯ ವಿರುದ್ಧವಾಗಿ ಪಾಸಿಟಿವ್ ಎನರ್ಜಿಯನ್ನು ಆ ಜಾಗಕ್ಕೆ ಕೊಡ್ತಾ ಇದೆ ಅಂತ ಮಾಡಿದಾಗ ಆದಷ್ಟು ಹೇಳಿದ್ನಲ್ಲ, ಸಾವಿಂದ ಆಚೆ ಕರ್ಕೊಂಬರ್ತೀವಿ ಅಂತ ಹೇಳ್ತಾ ಇಲ್ಲ, ಆ ಸಾವನ್ನು ಸ್ವಲ್ಪ ದಿನಗಳ ಮಟ್ಟಿಗೆ, ಸ್ವಲ್ಪ ವರ್ಷಗಳ ಮಟ್ಟಿಗೆ ಪೋಸ್ಟ್ ಪೋನನ್ನು ಮಾಡ್ತಾ ಇರ್ತೀವಿ.
ಅಂಥ ಸಂದರ್ಭದಲ್ಲಿ ಬಳಸ್ಬೋದು.
ಆಗುತ್ತೆ. ಇಲ್ಲ ಒಂದು ಕಿಡ್ನಿ ಸ್ಟೋನ್ ಇತ್ತು, 24 ಅವರು ಆ ಕಿಡ್ನಿಗೆ ಹರಿತಾ ಇದೆ, ಅಲ್ಲಿರುವ ಸ್ಟೋನನ್ನು ಕರಗಿಸ್ತಾ ಇದೆ, ಆ ಭಾಗಕ್ಕೆ ಆರೋಗ್ಯವನ್ನು ಕೊಡ್ತಾ ಇದೆ ಅಂತ ಮಾಡ್ಬೋದು.
ಆ ಥರ ಮಾಡ್ಬೋದು.
ಈ ರೀತಿ ಸಂಕಲ್ಪಗಳನ್ನು ನಾವು ಯಾವ ರೀತಿ ಕೊಡ್ತೀವೋ ರೇಖೆಗೆಲ್ಲ ಅಷ್ಟೇ, ನಾವು ಏನಂತ ಸಂಕಲ್ಪವನ್ನು ಕೊಡ್ತೀವೋ ಅದರ ಪರವಾಗಿ ಅದು ಯೂಸ್ ಆಗ್ತಾ ಇರುತ್ತೆ.
ಈಗ ನೀವು ಸಂಮೋಹನ ಸಂಮೋಹನ ಅಂತ ನಾವು ಮಾತಾಡ್ತೇವೆ. ಈ ಸಂಮೋಹನ ಅನ್ನೋದು ನಿಮ್ಮ ಥ್ರೂನೇ ಮಾಡ್ಕೋಬೇಕು ಅಥವಾ ನಾವು ಸ್ವಸಂಮೋಹನ ಮಾಡ್ಕೋಬೋದಾ?
ಅದು ಸ್ವಲ್ಪ ಕಷ್ಟ ಆಗುತ್ತೆ, ಡೇಂಜರ್ ಅದು. ಯಾಕೆ ಅಂದರೆ ಗುರುಗಳ ಸಮೂಹದಲ್ಲಿ ಅದನ್ನು ಕಲಿತಾಗ ನಾವೇನು ಮಾಡ್ತೀವಿ, ಅದು ಆ ಸಂಮೋಹನಕ್ಕೆ ಮೈಂಡ್ ಸೆಟೆಟ್ ಆಗೋ ಥರ ನಾವಿಲ್ಲಿ ಫಸ್ಟು ಹಿಪ್ನೋಟೈಸನ್ನು ಮಾಡಿ ನಾವು ರೆಕಾರ್ಡು ಮಾಡಿಕೊಟ್ಟಿರ್ತೀವಿ. ಅದನ್ನು ಕೇಳಿ ಕೇಳಿ ಅರ್ಧ ಮೈಂಡ್ ಒಂದು ಕಡೆ ನಿಲ್ಲಕ್ಕೆ ಶುರುವಾಗಿರುತ್ತೆ. ಜೊತೆಗೆ ಅವರು ಸ್ವಯಂ ಸಂಮೋಹನ ಮಾಡ್ಕೊಂಡಾಗ ಏನಾಗುತ್ತೆ, ತುಂಬ ಈಸಿ ಆಗುತ್ತೆ, ಮಾಡ್ಕೊಳ್ಳೋದು ಈಸಿ ಆಗುತ್ತೆ.
ಅಂದರೆ ಸೆಲ್ಫ್ ಹಿಪ್ನೋಟಿಸಮ್ ಅಂದರೆ ಸ್ವಲ್ಪ ಕಾಲ ಕಲ್ತ್ಕೊಂಡು ಅದರಲ್ಲಿ ಒಂದು ಹಿಡಿತ ಸಾಧಿಸಿದ ಮೇಲೆ ಮಾಡ್ಕೋಬೇಕು.
ಹೌದು, ಮಾಡ್ಕೊಳ್ಳೋದು ಬೆಸ್ಟು.
ಇಲ್ಲದಿದ್ರೆ ತೊಂದರೆ ಆಗುತ್ತೆ.
ತೊಂದರೆ ಆಗುತ್ತೆ.
ಏನಾಗ್ಬೋದು ತೊಂದರೆ ಅಂದರೆ?
ತೊಂದರೆ ಏನಾಗುತ್ತೆ, ಹಿಪ್ನೋಟೈಸಲ್ಲಿ ಈಗ reiki ನಾವು ತಪ್ಪು ತಪ್ಪೆಲ್ಲ ಮಾಡ್ಕೊಂಡಾಗ ಏನೋ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಎನರ್ಜಿ ಕನೆಕ್ಟ್ ಆಗೋದು ಕಮ್ಮಿ ಆಗೋಗುತ್ತೆ, ಅಥವಾ ಅದು ಎನರ್ಜಿ ಕನೆಕ್ಟ್ ಆಗಲ್ಲ ತಪ್ಪು ತಪ್ಪು ಮಾಡಿದಾಗ ಹಿಪ್ನೋಟೈಸ್ ಆಗಲ್ಲ. ಈಗ ನಾನು ಕಣ್ಣು ಮುಚ್ಕೊಂಡು ಹಿಪ್ನೋಟೈಸ್ ನಿಮ್ಮ ಮುಖ ನನಗೆ ಬರಬೇಕು ಅಂದಾಗ ನಿಮ್ಮ ಮುಖ ಬದಲು ಇನ್ಯಾರ್ದಾದ್ರೂ ಮುಖ ಬಂದು ಅಲ್ಲಿ ನಿಂತ್ಕೊಂತು ಅಂದರೆ ಅದು ರಾಂಗ್ ಆಗುತ್ತೆ, ಸೈಡ್ ಎಫೆಕ್ಟು ಜಾಸ್ತಿ ಆಗುತ್ತೆ ಅದು.
ಮತ್ತು ಒಂದು ಸರಿ ಸಂಮೋಹನಕ್ಕೆ ಒಳಗಾಗಿ ಆ ಲೋಕಕ್ಕೆ, ಆ ಜಗತ್ತಿಗೆ ನೀವು ಹೋದ ಮೇಲೆ ವಾಪಸ್ ಬರಲಿಕ್ಕೆ ಒಂದೊಂದು ಅದಕ್ಕೂ ಒಂದು ಟೆಕ್ನಿಕ್ ಇದೆಯಾ?
ಆದ್ದರಿಂದ ಇಲ್ಲಿ ನಾವು ಹೇಳ್ಕೊಡ್ತಿರೋದು ಸ್ವಯಂ ಸಂಮೋಹನ.
ಅದೇ ಗೊತ್ತಾಯಿತು.
ಅದರಲ್ಲಿ ಅಷ್ಟು ಡೀಪಾಗಿ ಹೋಗಿ ಮಾಡುವಂಥದ್ದು ಏನೂ ಇರೋದಿಲ್ಲ. ಜಸ್ಟ್ ಯಾಕೆಂದರೆ ಯಾವುದೇ ಒಂದು ಮನುಷ್ಯನ ಸಬ್ಕಾನ್ಷಿಯಸ್ ಮೈಂಡ್ 10 ಸೆಕೆಂಡ್ಗೆ ಆ್ಯಕ್ಟಿವ್ ಆಗುತ್ತೆ. ನಾವು ಕಣ್ಣು ಮುಚ್ಕೊಂಡು 10ರಿಂದ 1 ಕೌಂಟ್ ಮಾಡಿದಾಗ, ಬೇಕಾದ್ರೆ ನೀವು ಕಣ್ಣು ಮುಚ್ಕೊಂಡು ಕೌಂಟ್ ಮಾಡಿ ನೋಡಿ, ನಾವು ಆಜ್ಞಾ ಚಕ್ರವನ್ನು ನೋಡ್ಕೊಳ್ತಾ 10ರಿಂದ 1 ಕೌಂಟ್ ಮಾಡಿದ ತಕ್ಷಣ ನಮ್ಮ ಮೈಂಡ್ ಒಂದೇ ಕಡೆ ನಿಂತ್ಕೊಳ್ಳೋಕ್ಕೆ ಶುರು ಮಾಡುತ್ತೆ, ಅದನ್ನು ಅಬ್ಸರ್ವ್ ಮಾಡೋಕ್ಕೆ ಶುರು ಮಾಡುತ್ತೆ. ಈಗ ಉದಾಹರಣೆಗೆ ಇವಾಗ ನಿಮ್ಗೆ ಇಲ್ಲಿ ಕೈ ನೋವಿದೆ ಅಂತ ಇಟ್ಕೊಳ್ಳಿ, ನೀವು 10 ಸೆಕೆಂಡ್ ಕರೆಕ್ಟಾಗಿ ಅದ್ರ ಕಡೆ ಗಮನ 10ರಿಂದ 1 ಕೌಂಟ್ ಮಾಡಿಕೊಂಡು ಆ ಗಮನ ಕೊಡಿ. ಆಗ ನಿಮ್ಮ ಆಟೋಮೆಟಿಕಾಗಿ ನಿಮ್ಮ ಮೈಂಡ್ ಅಲ್ಲಿಗೆ ಹೋಗುತ್ತೆ, ಅಲ್ಲಿ ಯಾವ ಥರ ಕೈ ನೋವಿದೆ, ಅಲ್ಲಿ ಏನಾಗಿದೆ, ಅದರ ಅನುಭವ ಹೇಗಿದೆ. ತಲೆನೋವು ಅನ್ನೋದು ಬೇರೆ, ತಲೆನೋವನ್ನು ಅನುಭವಿಸೋದು ಬೇರೆ.
ಗಮನಿಸಿ, ಎಲ್ಲ ಕಾಯಿಲೆಗಳು ಎಲ್ಲ ಸಮಸ್ಯೆಗಳು ನೈಟ್ ಜಾಸ್ತಿ ಆಗುತ್ತೆ. ಯಾಕೆ ನೈಟ್ ಜಾಸ್ತಿ ಆಗುತ್ತೆ ಅಂದರೆ, ನಾವು ಡೇ ಅಲ್ಲಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಗಮನವನ್ನು ನಾವು ಅಲ್ಲಿ ಕೇಂದ್ರೀಕೃತ ಮಾಡೋಕ್ಕಾಗಲ್ಲ. ಏನೇನೋ ನೋಡ್ತಾ ಇರ್ತೀವಿ, ಏನೇನೋ ಮಾಡ್ತಾ ಇರ್ತೀವಿ, ಯಾರೋ ಮಾತಾಡಿಸ್ತಾ ಇರ್ತಾರೆ, ಯಾವುದೋ ಒಂದು ನಡೀತಾ ಇರುತ್ತೆ, ಗಮನ ಕಮ್ಮಿ ಇರುತ್ತೆ.
ಕೆಲಸ ಮಾಡ್ತಾ ಇರ್ತೇವೆ. ಹೌದು.
ಅದೇ ನೀವು ನೈಟ್ ಆದಾಗ ನೋಡಿ, ಜ್ವರ ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಕಾಯಿಲೆ ನೋವಿರ್ಬೋದು ಅಂತ ನೋಡಿ, ಹಗಲೆಲ್ಲ ಕಮ್ಮಿ ಇರುತ್ತಪ್ಪ, ರಾತ್ರಿ ಆದ್ರೆ ಜಾಸ್ತಿ ಆಗ್ಬಿಡುತ್ತೆ. ಯಾಕೆ ರಾತ್ರಿ ಆದರೆ ಜಾಸ್ತಿ ಆಗುತ್ತೆ? ರಾತ್ರಿ ನಿನ್ನ ಕೆಲಸನೂ ಮಾಡ್ತಾ ಇಲ್ಲ, ನಿನ್ನ ಸಬ್ಕಾನ್ಷಿಯಸ್ ಮೈಂಡ್ ಅದರ ಅನುಭವನ ನಿನಗೆ, ನಿನ್ನ ದೇಹಕ್ಕೆ ಅನುಭವನ ಅದು ಕೊಡ್ತಾ ಇದೆ. ಆ ಕಾಯಿಲೆಯ ಅನುಭವನ ಏನು ಮಾಡ್ತಾ ಇದೆ, ನೈಟು ನಿನಗೆ ಆರಾಮಾಗಿ ಕೊಡ್ತಾ ಇದೆ, ನೀನು ಆರಾಮಾಗಿ ಅನುಭವಿಸ್ತಾ ಇದೀಯ. ಆದ್ದರಿಂದ ನೈಟು ಸಮಸ್ಯೆಗಳು, ನೋವುಗಳು, ಕಾಯಿಲೆಗಳು,
ಅಂದರೆ ನೋವಿನ ಅನುಭವ ಜಾಸ್ತಿ ಆಗ್ತದೆ.
ನೋವಿನ ಅನುಭವಗಳು, ಸಮಸ್ಯೆಯ ಅನುಭವಗಳು ಜಾಸ್ತಿ ಆಗೋದು ನೈಟಲ್ಲಿ.
ಸ್ವಯಂ ಸಂಮೋಹನದಿಂದ ಆಗುವ ಲಾಭ ಏನು?
ಸ್ವಯಂ ಸಂಮೋಹನದಿಂದ ಆಗುವ ಲಾಭಗಳು ಅಂತಂದರೆ, ಈಗ ನಾವು ಒಂದು ಸ್ವಯಂ ಸಂಮೋಹನ ಮಾಡ್ಕೊತೀವಿ ಅಂತ ಇಟ್ಕೊಳ್ಳಿ, ಅದರಲ್ಲಿ ನಮ್ಮ ಚಕ್ರಗಳನ್ನು ನಾವು ವಾಶ್ ಮಾಡ್ಕೋಬೋದು, ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ನಾವು ವಾಶ್ ಮಾಡ್ಕೋಬೋದು. ನಾವು ಯಾವ ಸಮಸ್ಯೆಯಿಂದ ಬಳಲ್ತಾ ಇದ್ದೀವೋ ಆ ಸಮಸ್ಯೆಯಿಂದ ಮೈಂಡ್ಗೆ ನಾವು ಹೇಳ್ಬೋದು, ಆ ಸಮಸ್ಯೆಯಿಂದ ಹೊರಗಡೆ ನಮ್ಮ ಮೈಂಡನ್ನು ತಗೊಂಬರ್ಬೋದು. ಮತ್ತು ನಮಗೆ ಯಾವ ಭಾಗದಲ್ಲಿ ನೋವಿದೆಯೋ ಆ ನೋವಿಂದ ಆಚೆ ಬರೋ ಥರ ನಮ್ಮ ಮೈಂಡ್ ನಾವು ಸಜೆಷನ್ಸನ್ನು ಕೊಡಬಹುದು,
ರಿಲ್ಯಾಕ್ಸು ಮಾಡ್ಕೋಬೋದಾ?
ರಿಲ್ಯಾಕ್ಸ್ ಮಾಡ್ಕೋಬೋದು. ಈಗ ನೋಡಿ, ಎಷ್ಟೋ ಜನಕ್ಕೆ ಪಿಗ್ಮೆಂಟೇಷನ್ ಇರುತ್ತೆ, ಏನೇನೋ ಟ್ರೀಟ್ಮೆಂಟ್ ತಗೊತಾ ಇರ್ತಾರೆ. ನೀವು ಸೆಲ್ಫ್ ಹಿಪ್ನೋಟೈಸ್ ಮಾಡ್ಕೊಳ್ಳಿ, 15 ದಿನದಲ್ಲಿ ಬೇಕಾದಷ್ಟು ಚೇಂಜಸ್ ಕಾಣುತ್ತೆ. ಮತ್ತು ಕೆಳಗೆಲ್ಲ ಕಣ್ ಕೆಳಗೆಲ್ಲ ತುಂಬ ಡಾರ್ಕ್ ಸರ್ಕಲ್ ಇರುತ್ತೆ. ನೀವೊಂದು 15 ದಿನ ಹಿಪ್ನೋಟೈಸ್ ಮಾಡ್ಕೊಳ್ಳಿ, ಅದು ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ.
ಸ್ವಯಂ.
ನಮ್ಮ ಹತ್ರ ಎಷ್ಟೋ ಜನ ಬಂದಿರುವಂತಹ ನಮ್ಮ ಕ್ಲೈಂಟ್ಸು, ನಾನು ಮಾಡಿರೋದು ಮಾಮೂಲಿಯಾಗಿ ನಾನು ಮಾಡಿರೋವಂಥದ್ದು ಹಿಪ್ನೋಟೈಸು. ಬಟ್ ಮಾಡುವಾಗ ಅವ್ರ ಫೇಸ್ ನೋಡಿದಾಗ ನನಗೆ ಆ ಪಿಗ್ಮೆಂಟೇಷನ್ ನಾನು ವಾಶ್ ಮಾಡಿಬಿಡ್ತೀನಿ. ಕಣ್ಕೆಳಗೆ ಡಾರ್ಕ್ ಸರ್ಕಲ್ಸ್ ಇದ್ದರೆ, ಮುಖದ ಅಲ್ಲಲ್ಲಿ ಕಪ್ಪು ಕಪ್ಪಿದ್ರೆ ನಾನು ವಾಶ್ ಮಾಡ್ತೀನಿ. 15 ದಿನ ಬಿಟ್ಟು ನೋಡ್ಕೊಳ್ಳಿ, ಅದೆಲ್ಲ ಕ್ಲಿಯರ್ ಆಗಿರುತ್ತೆ.
ಈ ಮೈಂಡ್ ಟು ಮೈಂಡ್ ಕಮ್ಯುನಿಕೇಷನ್ ಅಂದರೆ ಏನು?
ಈ ಮೈಂಡ್ ಟು ಮೈಂಡ್ ಕಮ್ಯುನಿಕೇಷನ್ ಅಂದರೆ ನಮ್ಮ ಮೈಂಡ್ಗೆ ಇನ್ನೊಂದು ಮೈಂಡನ್ನು ಕನೆಕ್ಟ್ ಮಾಡ್ಕೊಳ್ಳೋದು, ನಮ್ಮ ಭಾವನೆಗಳಿಗೆ ಇನ್ನೊಬ್ಬರ ಭಾವನೆಗಳು ಸ್ಪಂದಿಸೋಂಗೆ ಮಾಡೋದು, ನಮ್ಮ ಆಸೆಗಳಿಗೆ ಇನ್ನೊಬ್ಬರ ಆಸೆಗಳನ್ನು ಸ್ಪಂದಿಸೋಂಗೆ ಮಾಡ್ಕೊಳ್ಳೋದು, ನಮ್ಮ ಪ್ರೀತಿಗೆ ಇನ್ನೊಬ್ಬರನ್ನ ಪ್ರೀತಿಯನ್ನು ಇನ್ಕ್ಲೂಡ್ ಅಂದರೆ ಆ ಮನಸ್ಸು ನಮ್ಮ ಮೈಂಡ್ ಪ್ರೀತಿಗೆ ಆ ಪ್ರೀತಿ ಕನೆಕ್ಟ್ ಆಗೋ ಥರ ಮಾಡ್ಕೊಳ್ಳೋವಂಥದ್ದು.
ಈ ಲವರ್ಸ್ ಎಲ್ಲ ಅದನ್ನೇ ಮಾಡ್ತಾರೆ.
ಹತ್ತಾರು ನಾವು ಮಾಡ್ಕೋಬೋದು, ಇದನ್ನು
ಈ ಲವರ್ಸ್ ಎಲ್ಲ ಅದನ್ನೇ ಮಾಡ್ತಾರಲ್ಲ.
ಮಾಡ್ಕೋಬೋದು. ಇಲ್ಲಿ ನಾವು ಏನು ಹೇಳ್ಕೊಟ್ಟಿರ್ತೀವಿ ಅಂದರೆ, ಈಗ ಒಂದು ಆ್ಯಸಿಡ್ ಕಂಡುಹಿಡಿದಿದ್ದಾರೆ. ಏನಕ್ಕೆ? ನೀನು ಬಾತ್ರೂಮ್ಗೆ ಆ್ಯಸಿಡನ್ನು ಹಾಕಮ್ಮ, ಅಲ್ಲಿರೋ ಕರೆಗಳು ಹೋಗುತ್ತೆ ಅಂತ.
ಕ್ಲೀನ್ ಆಗ್ತದೆ ಅಂತ.
ಅದನ್ನು ತಗೊಂಡಾಗ ಯಾವುದೋ ಹುಡುಗಿ ಮುಖದ ಮೇಲೆ ಎರಚಿದ್ರೆ ಯಾರೇನು ಮಾಡೋಕ್ಕಾಗುತ್ತೆ?
ಹೌದು, ಈಗ ಅದೇ ಆಗ್ತಾ ಇದೆ ಈಗ.
ಅದು ಯಾರೇನು ಮಾಡೋಕ್ಕಾಗುತ್ತೆ?
ಹೌದು,
ಇಲ್ಲಿ ಹೇಳಿರೋದು ಒಂದೇ ಉದ್ದೇಶದಿಂದ. ಈಗ ಮೈಂಡ್ ಟು ಮೈಂಡ್ ಕಮ್ಯುನಿಕೇಷನ್ ನಾವೇನಕ್ಕೆ ಹೇಳ್ಕೊಡ್ತಾ ಇದ್ದೀವಿ? ಈಗ ಆಫೀಸಲ್ಲಿ ಬಾಸು, ನೀನು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದೀಯಾ, ನಿನಗೆ ಯಾವುದೇ ಕಾರಣಕ್ಕೂ ಪೇಮೆಂಟ್ ಜಾಸ್ತಿ ಮಾಡ್ತಾ ಇಲ್ಲ, ನಿನಗೆ ಇನ್ಕ್ರಿಮೆಂಟ್ ಮಾಡ್ತಾ ಇಲ್ಲ, ನಿನಗೆ ಪ್ರಮೋಷನ್ ಕೊಡ್ತಾ ಇಲ್ಲ ಅಂಥ ಟೈಮಲ್ಲಿ ಮಾಡ್ಕೊಮ್ಮ ಅಂತ ನಾವು ಹೇಳ್ಕೊಟ್ಟಿದ್ದೀವಿ.
ಆದರೂ ರೆಕಗ್ನೈಸನ್ ಇಲ್ಲ. ಕರೆಕ್ಟು.
ನೀನು ಬಾಸನ್ನ ಲೆವೆಲ್ ಬೀಳ್ಸೋಕೆ ಮಾಡ್ಕೊಂಡ್ರೆ ನಾವೇನು ಮಾಡೋಕ್ಕಾಗುತ್ತೆ?
ಹೌದು, ಅಲ್ಲ ಅದು ಯಾವಾಗಲೂ ತಪ್ಪು, ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ.
ಅದೇನು ಮಾಡೋಕ್ಕಾಗಲ್ಲ. ಒಂದು ಎರಡನೇದು, ಗಂಡನಿಗೆ ಬೇರೆ ಕಡೆ ಅಫೇರ್ ಇದೆ, ಗಂಡನ ನಿನ್ನ ಕಡೆ ಮಾಡ್ಕೊಳ್ಳೋಕೆ ಯೂಸ್ ಮಾಡು ಅಂತ ಹೇಳ್ತೀವಿ.
ಹ್ಞೂ
ನೀನು ಇನ್ನೊಂದು ವ್ಯಕ್ತಿಯನ್ನ ನಿನ್ನ ಕಡೆ ಬೀಳಿಸ್ಕೊಂಡ್ರೆ ಅದ್ಯಾರು ಏನೂ ಮಾಡೋಕ್ಕಾಗಲ್ಲ. ಇಂಥ ಸಂದರ್ಭದಲ್ಲಿ ಇದನ್ನು ಯೂಸ್ ಮಾಡ್ಬೋದು ನಾವು.
ನೀವು ಸಾಮಾನ್ಯ ಯಾವ ಸಂದರ್ಭದಲ್ಲಿ ಇದನ್ನು ಬಳಸ್ತೀರಿ? ಮೈಂಡ್ ಟು ಮೈಂಡ್
ಅದು ನಾವು ಬಳಸೋವಂಥದ್ದಲ್ಲ ಸರ್, ಅದು ಅವ್ರಿಗೆ ನಾವು ಹೇಳ್ಕೊಡುವಂಥದ್ದು.
ಅವರೇ ಬಳಸೋದು, ಹೇಳ್ಕೊಟ್ಟು ಅವ್ರ ಮೂಲ ಅವ್ರು ಮಾಡಬೇಕು.
ಈಗ ಈ ಡ್ರೀಮ್ ಟೆಕ್ನಿಕ್ಕು, ಈ ಪೇಯ್ನ್ ಕಂಟ್ರೋಲರು, ಇವೆಲ್ಲ ಕೆಲವೆಲ್ಲನೂ ನಾವು ಪೇಷಂಟ್ಗೆ ಕಲಿಯೋವಂಥವ್ರಿಗೆ ಹೇಳ್ಕೊಡುವಂಥದ್ದು. ನಾವು ಅವ್ರಿಗೇನೋ ಸಮಸ್ಯೆ ಇರುತ್ತೆ, ಆ ಸಮಸ್ಯೆಯಿಂದ ಹೊರಗಡೆ ಬರಬೇಕಾದ್ರೆ ಈಗ ನೋಡಿ, ಲವ್ ಮಾಡಿರ್ತಾನೆ, ಬಿಟ್ಟು ಹೊಟ್ಟೋಗಿರ್ತಾನೆ, ಇಲ್ಲ ಗಂಡ ಮದುವೆ ಮಾಡ್ಕೊಂಡು ಬೇರೆ ಕಡೆ ಅಫೇರ್ ಇಟ್ಕೊಂಡು ಹೆಂಡತಿ ಕಡೆ ಗಮನ ಕೊಡಲ್ಲ.
ಆವಾಗ ನೀವು ಮೈಂಡ್ ಟು ಮೈಂಡ್
ಆಗ ನಾವು ಮೈಂಡ್ ಟು ಮೈಂಡ್ ಒಂದು ಕಮ್ಯುನಿಕೇಷನ್ ಮಾಡ್ಕೊಳ್ಳಿ ಅಂತ ನಾವು ಹೇಳ್ಕೊಟ್ಟಿರ್ತೀವಿ. ಅದನ್ನು ಅವರು 21 ಡೇಸ್ ಇಲ್ಲ 41 ಡೇಸ್ ಮಾಡಿದಾಗ ಏನಾಗುತ್ತೆ ಅಂದರೆ, ಅವರ ಮೈಂಡ್ ಇವ್ರ ಮೈಂಡಿಗೆ ಆಟೋಮೆಟಿಕ್ಕಾಗಿ ಕನೆಕ್ಟ್ ಆಗ್ತಾ ಕನೆಕ್ಟ್ ಆಗ್ತಾ ಬರ್ತಾ ಇರುತ್ತೆ ದಿನದಿಂದ ದಿನಕ್ಕೆ.
ಗೊತ್ತಾಯ್ತು.
ಇಲ್ಲ ವಯಸ್ಸಿಗೆ ಬಂದಿರೋ ಮಕ್ಕಳು ಯಾರನ್ನ ಲವ್ ಮಾಡ್ತಾ ಇರುತ್ತೆ ಇದ್ದಾಗೆ ಬೇರೆಯವ್ರನ್ನ ಲವ್ ಯಾವುದೋ ಒಂದು ಹುಡುಗನ ಲವ್ ಮಾಡ್ತಾ ಇರ್ತಾರೆ, ಹೇಳ್ದೆ ಹೇಳ್ದೆ ಏನು ಮಾಡ್ತಾರೆ, ಓಡೋಗ್ತಾರೆ, ಇಲ್ಲ ಸೂಸೈಡ್ ಮಾಡ್ಕೊಳ್ಳೋಕೆ ಶುರು ಮಾಡ್ತಾರೆ.
ಈ ಒಂದು ರೀತಿಯ ಟೆಲಿಪತಿ ಇದ್ದಾಗೆ ಇದು.
ಅದರ ಬದಲು ಆಯ್ತಮ್ಮ, ಈಗೇನು ಅವ್ರನ್ನ ಲವ್ ಮಾಡಿದ್ಯಾ, ನಮ್ಗೊಂದು 2-3 ಮಂತ್ಸ್ ಟೈಮ್ ಕೊಡು, ಸ್ವಲ್ಪ ನಿಂದು ಎಜುಕೇಷನ್ ಮುಗೀಲಿ, ಒಂದಿನ ಅವ್ರ ಮನೆಗೆ ಹೋಗೋಣ, ಅವ್ರ ಅಪ್ಪ ಅಮ್ಮನ ಜೊತೆ ಮಾತಾಡೋಣ, ಹುಡುಗನ ಕರ್ಕೊಂಡು ಬಾ, ಹುಡುಗನ ಜೊತೆ ಮಾತಾಡೋಣ ಅಂತ ನೈಸಾಗಿ ನಾವು ಏನು ಬೇಕೋ ಹೇಳಿ ಒಳಗಡೆ ನಾವು reiki ಮತ್ತು ಹಿಪ್ನೋಟೈಸನ್ನು ನಾವು ಮಾಡ್ತಾಯಿದ್ರೆ ಖಂಡಿತವಾಗ್ಲೂ 3-4 ತಿಂಗಳಾದ್ಮೇಲೆ ಅವಳೇ ಬಂದು ಹೇಳ್ತಾಳೆ, ಯಾಕೋಪ್ಪ ನಂಗೆ ಆ ಹುಡುಗ ಇಷ್ಟ ಆಗಿಲ್ಲ, ನಂಗೆ ಬೇಡ, ನಾನು ಚೆನ್ನಾಗಿ ಓದ್ತೀನಿ, ಮುಂದಕ್ಕೆ ನೋಡೋಣ ಅಂತ ಅವ್ರ ಬಾಯಲ್ಲೇ ಬರುತ್ತೆ.
ಹ್ಞೂ
ಈ ರೀತಿ ಮಾಡ್ಕೋಬೋದು ಮೈಂಡ್ ಟು ಮೈಂಡ್ ಕಮ್ಯುನಿಕೇಷನ್. ಇದೇನು ತಮಾಷೆ ಅಲ್ಲ,
ಹ್ಞೂ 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 ಕರೆಕ್ಟು. ಇದನ್ನು ಇಂಥ ಸಂದರ್ಭದಲ್ಲಿ ನೀವು ಬಳಸ್ತೀರಿ.
ಬಳಸ್ತೀವಿ.